ನಮಸ್ಕಾರ. ಈ ಸಲದ ನಮ್ಮ ಪಯಣ ಮಲೇಷ್ಯಾದ ಕಡೆಗೆ. ಮಂಗಳೂರು ಏರ್ಪೋರ್ಟಿಂದ ಹೊರಟು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ತಲುಪಿ ಅಲ್ಲಿಂದ ಮತ್ತೆ 4 ಗಂಟೆಗಳ ಕಾಲದ ಪಯಣ ಇದ್ದಿದ್ದು. ಸೊ ಇದು ನಾವು ಮಂಗಳೂರಿನಿಂದ ಬೆಂಗಳೂರಿಗೆ ಹೊರಟಿದ್ದು. ಇಲ್ಲಿಂದ 45 ಮಿನಿಟ್ಸ್ ಕಣ್ಮುಚ್ಚಿ ತೆರೆಯೋದ್ರಲ್ಲಿ ಬೆಂಗಳೂರು ಬಂದ್ವಿ. ನಮ್ಮ ಜೊತೆಯಲ್ಲಿದ್ದಾರೆ ಅನುಷಾ. ಹಾಯ್. ನಿತೀಶ್ ಅಣ್ಣ, ಚಾಕಿ ಬಾಯ್, ಸದಾ,
Hi, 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 hi.
Kishore ಅಣ್ಣ, ಲತಕ್ಕ, ಸಹನಾ and Gautam. And Bengaluru international airport ಅಲ್ಲಿ ಫೋಟೋ ತಗೊಂಡಿದ್ದೇ ತಗೊಂಡಿದ್ದು, ವಿಡಿಯೋ ತಗೊಂಡಿದ್ದೇ ತಗೊಂಡಿದ್ದು. ಎಷ್ಟು ಖುಷಿ ಆಗ್ತಾ ಇತ್ತು ಆ ಏರ್ಪೋರ್ಟ್ ಅಂತ ಹೇಳಿದ್ರೆ, ನನಗಂತೂ ಅದು ನೇಚರ್ ಫ್ರೆಂಡ್ಲಿ ಆಗಿದ್ದಕ್ಕೆ ಇನ್ನಷ್ಟು ಖುಷಿ ಬೇರೆ. ಆ ಏರ್ಪೋರ್ಟ್ಗೆ ಬಳಸಿರುವಂತಹ ಎಲ್ಲ ವಸ್ತುಗಳು ಕೂಡ ನೇಚರ್ ಫ್ರೆಂಡ್ಲಿ ಆಗಿದ್ದು. ಅಂಡ್ ಇವನ್ ಕುಡಿಯುವ ನೀರಿನ ವಿಷಯಕ್ಕೆ ಬಂದ್ರೆ ನೋಡಿ ಅವ್ರು ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿ. ಇದು ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಾಡಿರುವಂತಹ ಕುಡಿಯುವ ನೀರಿನ ವ್ಯವಸ್ಥೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಬೋರ್ವೆಲ್ಗೆ ಹಾಗೆ ನೀರನ್ನ ಬೊಗಸೆಲಿ ಹಿಡಿದು ಕುಡಿಯೋದನ್ನ ನೋಡಿದ್ವಿ ಆ್ಯಂಡ್ ಮಾಡಿದ್ವಿ. ಆ್ಯಂಡ್ ಅವಾಗೆಲ್ಲ ಹೈಜೀನ್ ಅನ್ನುವಂತಹ ಒಂದು ಫ್ಯಾಕ್ಟರ್ ಬರ್ತಾ ಇರಲಿಲ್ಲ. ಆದರೆ ಈಗ ಮತ್ತೆ ಇದು ರಿಪೀಟ್ ಆಗಿದೆ ಅಂತ ನನಗೆ ಇದನ್ನ ನೋಡಿದಾಗ ಅನಿಸ್ತು. ಇವುಗಳಿಗೆ ಟ್ಯಾಪ್ ಅಂತ ಕರೆಯೋದಿಲ್ಲ, ಫೌಂಟೇನ್ಸ್ ಅಂತ ಕರೀತಾರಂತೆ ನೋಡಿ. ನಮ್ಮ ದೇಶ ಅಷ್ಟೇ ಅಲ್ಲ, ಬೇರೆ ದೇಶದ ಏರ್ಪೋರ್ಟ್ಗಳಲ್ಲೂ ಕೂಡ ಇದನ್ನ ಕಾಣ್ಬೋದು ಅಂತ. ನಮ್ಮ ಲಿಪ್ಸನ್ನ ಎಲ್ಲೂ ಕೂಡ ಅದಕ್ಕೆ ಟಚ್ ಮಾಡ್ದೇನೆ ನಾವು ನೀರನ್ನು ಕುಡಿಯುವಂಥ ಮೆಥಡ್ ಇದು. ಆ್ಯಂಡ್ ಜೊತೆಗೆ ಇದರಿಂದ ಪೇಪರ್ ಕಪ್ಸ್ ಆ್ಯಂಡ್ ಪ್ಲಾಸ್ಟಿಕ್ ಕಪ್ಸ್ಗಳು ಸೇವ್ ಆಗುತ್ತೆ. ಒಳ್ಳೆ ಐಡಿಯಾ ಅಲ್ವಾ? ಆ್ಯಂಡ್ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆನೂ ಇದು ಬರಬೇಕು. ಸುಮ್ಮನೆ ನಾವು ನೀರನ್ನು ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ತುಂಬಿಸೋದು ಅಥವಾ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಬಳಕೆ ಮಾಡೋದು ನಿಂತು ಬಿಡುತ್ತೆ ಇದರಿಂದ. ಏನಂತೀರಾ? ನಮಗೆ ಮುಂದಿನ ಕ್ಷಣಗಳ ಬಗ್ಗೆ ಅರಿವಿರೋದಿಲ್ಲ ಅಲ್ವಾ ಜೀವನದಲ್ಲಿ? ನಾವೇನೋ ಪ್ಲ್ಯಾನ್ ಮಾಡಿರ್ತೀವಿ, ಆದರೆ ಮುಂದೆ ಬೇರೆ ಏನೋ ಪ್ಲ್ಯಾನ್ ಇರುತ್ತೆ ಅಂತ ಹೇಳೋದಕ್ಕೆ ಈ ಟ್ರಿಪ್ ಕೂಡ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಅಂದಹಾಗೆ ನಾನು ಯಾವುದಾದ್ರೂ ಟ್ರಿಪ್ ಹೋದರೆ ಕಲಿಯುವಂಥದ್ದು ಬಹಳಷ್ಟಿರುತ್ತೆ ಅಂತ ಅಂದ್ಕೊಂಡೇ ಹೋಗ್ತೀನಿ. ಆ್ಯಂಡ್ ಬರುವಾಗ ಒಂದಿಷ್ಟು ವಾಪಸ್ ತಗೊಂಡೇ ಬರೋದು. ಹಾಗೆ ನಾನು ಫಾರಿನ್ ಕಂಟ್ರೀಸ್ ವಿಡಿಯೋ ಹಾಕಿದಾಗ ಒಂದಿಷ್ಟು ಜನ ಕೇಳೋದಿರುತ್ತೆ, ನಮ್ಮ ದೇಶದಲ್ಲೇ ಬಹಳಷ್ಟು ಪ್ಲೇಸ್ ಇದೆ ಅಲ್ವಾ ಎಕ್ಸ್ಪ್ಲೋರ್ ಮಾಡೋದಕ್ಕೆ, ಯಾಕೆ ನಮಗೆ ಬೇರೆ ಕಂಟ್ರಿನೇ ಬೇಕು ಅಂತ. ಹಾಗೇನಿಲ್ಲ, ಎಲ್ಲಿಗೆ ಹೋಗೋದಕ್ಕೆ ಅವಕಾಶ ಸಿಗುತ್ತೆ ಈ ಬಿಡುವಿಲ್ಲದ ಕೆಲಸ ಕಾರ್ಯಗಳ ನಡುವೆ ಅಲ್ಲಿ ಹೋಗೋದಷ್ಟೇ. ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು, ಫಸ್ಟ್ ಇದನ್ನ ಕವರ್ ಮಾಡಬೇಕು ಅಂತ ಪ್ಲಾನ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇರುವ 24 ಗಂಟೆಗಳಲ್ಲಿ ಏನಾದ್ರೂ ಒಂದು ಕೆಲಸ ಕಾರ್ಯ ಇದ್ದೇ ಇರುತ್ತೆ. ಒಂದ್ ಕಡೆ ಫುಲ್ ಟೈಮ್ RJ, ಇನ್ನೊಂದ್ ಕಡೆ ಇವೆಂಟ್ಸ್ಗಳು, ಮತ್ತೊಂದ್ ಕಡೆ ಫ್ಯಾಮಿಲಿ, ಇದರ ಮಧ್ಯದಲ್ಲಿ ಅವಕಾಶ ಸಿಕ್ಕಾಗ್ಲೆಲ್ಲ ಟ್ರಾವೆಲಿಂಗ್. ಈ ಸಲ ನಾನು ಟ್ರಿಪ್ ಹೋಗೋದಕ್ಕೆ ಕಾರಣ ಸದಾ. ಪ್ರತಿ ವರ್ಷ ಅವರು ಏಷ್ಯನ್ ಪೇಂಟ್ಸ್ ಕಡೆಯಿಂದ ಟ್ರಿಪ್ ಹೋಗ್ತಾ ಇರ್ತಾರೆ. ಅಂಡ್ ಈ ಸಲ ನಾನು ಕೂಡ ಅವ್ರ ಜೊತೆ ಜಾಯ್ನ್ ಆದ. ನಾವು ಮಂಗಳೂರಿನಿಂದ ಒಟ್ಟು 9 ಜನ ಹೋಗಿದ್ವಿ. ಆ್ಯಕ್ಚುಲಿ ನಮಗೆ 12:30ಗೆ ಫ್ಲೈಟ್ ಇತ್ತಾಯ್ತಾ. ವೆಯ್ಟ್ ಮಾಡ್ತಾ ಇದ್ವಿ, ವೆಯ್ಟ್ ಮಾಡ್ತಾ ಇದ್ವಿ. ಫ್ಲೈಟ್ ಡಿಲೇ ಅಂತ ಗೊತ್ತಾಯಿತು, 2 ಅವರ್ಸ್ ಅಂತ ಗೊತ್ತಾಯಿತು, ಅಷ್ಟೇ ತಾನೇ ಅಂತ ಏರ್ಪೋರ್ಟಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡಿದ್ವಿ. ಆದರೆ ಇನ್ನೂ ಸಹ ಟೈಮ್ ಆಗ್ತಾ ಇದೆ ಬಿಟ್ಟರೆ ಫ್ಲೈಟ್ ಬರುವಂಥ ಚಾನ್ಸಸ್ಸೇ ಕಾಣಿಸ್ತಾ ಇಲ್ಲ. ಮತ್ತೆ ಯಾರೋ ಹೋಗಿ ಪದೇ ಪದೇ ಪ್ರಶ್ನೆ ಮಾಡಿದಾಗ ಮಲೇಷ್ಯಾ ಏರ್ಲೈನ್ಸ್ ಕಡೆಯಿಂದ ಉತ್ತರ ಬರುತ್ತೆ, ಇಲ್ಲ ಫ್ಲೈಟ್ ಕ್ಯಾನ್ಸಲ್ ಆಗಿದೆ, because ಇವತ್ತು ಮಳೆ ಕಾರಣದಿಂದಾಗಿ ಬೆಂಗಳೂರಿಗೆ ಬರಬೇಕಾಗಿರುವಂತಹ ಫ್ಲೈಟ್ ಬೆಂಗಳೂರಲ್ಲಿ ಲ್ಯಾಂಡ್ ಆಗದೇ ಚೆನ್ನೈಗೆ ಹೋಯಿತು. ಆ್ಯಂಡ್ ಚೆನ್ನೈಯಿಂದ ಮತ್ತೆ ಬೆಂಗಳೂರಿಗೆ ಬಂದು ರೀಚ್ ಆಯಿತು. ಅದಾಗಲೇ ಪೈಲಟ್ ಅವರ ಒಂದು ಫ್ಲೈಯಿಂಗ್ ಟೈಮ್ ಮುಗಿದಿದ್ರಿಂದ ಅವರಿಗೀಗ ಮತ್ತೆ ವಾಪಸ್ ತಗೊಂಡು ಹೋಗೋದಕ್ಕಾಗ್ತಾ ಇಲ್ಲ, ಅಡಚಣೆಗಾಗಿ ವಿಷಾದಿಸುತ್ತೇವೆ ಅಂತ. ಆ್ಯಂಡ್ ಈ ಥರದ್ದೆಲ್ಲ ಆಗುತ್ತೆ ಅಂತ ಸಾಮಾನ್ಯವಾಗಿ ಕೇಳಿರ್ತೀವಿ ಆ್ಯಂಡ್ ಗಲಾಟೆ ಆಗಿರೋದನ್ನು ಕೂಡ ನೋಡಿರ್ತೀವಿ. ಇಲ್ಲೂ ಸಹ ಹಾಗೆ ತುಂಬ ಜನ ತಮ್ಮ ಪೇಷನ್ಸ್ನ ಕಳ್ಕೊಂಡ್ರು. ಆದರೆ ನನಗೆ ಒಂದು ವಿಷಯ ಅಂತೂ ಕನ್ಫರ್ಮೇಷನ್ ಇತ್ತು, ನಾವು ಎಷ್ಟೇ ತಾಳ್ಮೆ ಕಳ್ಕೊಂಡ್ರು ಏನಾಗಬೇಕು ಅದು ಹಾಗೇ ಆಗುತ್ತೆ ಅಂತ. ಸರಿ, ಆಮೇಲೆ ಅವರೇ ನಮಗೆ ಹೋಟೆಲ್ನ ವ್ಯವಸ್ಥೆ ಮಾಡಿದ್ರು. ನಾವೆಲ್ಲರೂ ಹೋಟೆಲಲ್ಲಿ ಉಳ್ಕೊಂಡ್ವಿ. ಎಲ್ಲಿ ನಿದ್ದೆ ಮಾಡೋದಕ್ಕೆ ಟೈಮ್ ಇದೆ ಹೇಳಿ? ಹೋಟೆಲ್ ರೀಚ್ ಆಗುವಾಗಲೇ ಮಾರ್ನಿಂಗ್ 6:30. ಆ್ಯಂಡ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆದಮೇಲೆ ಗೊತ್ತಾಯಿತು ನಮ್ಮ ಫ್ಲೈಟ್ಗೆ ಜಾಸ್ತಿ ಸಮಯ ಇಲ್ಲ ಅಂತಂದರೆ ಸಂಜೆ 4 ಗಂಟೆಗೆ ಫ್ಲೈಟ್. ಹಾಗಾಗಿ ನಾವಲ್ಲಿ 1 ಗಂಟೆ 2 ಗಂಟೆಗೆ ರೀಚ್ ಆಗಬೇಕು ಅಂತ. ಮತ್ತೆ ಪುನಃ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ನಮ್ಮ ಪಯಣ. ಆಗಲೂ ಫ್ಲೈಟ್ ಡಿಲೇ ಆಗುತ್ತೆ ಡಿಲೇ ಆಗುತ್ತೆ ಅಂತ ಗುಸುಪಿಸು ಎಲ್ಲ ಕೇಳಿ ಬರ್ತಾ ಇತ್ತು. ಆದರೆ ಆನ್ ಟೈಮ್ಗೆ ಮತ್ತೆ ಹೊರಟ್ವಿ ಅಲ್ಲಿಂದ. ಮಲೇಷ್ಯಾ ಏರ್ಲೈನ್ಸಲ್ಲಿ ನಮ್ಮ ಊಟ ಆಯಿತು. ಆಮೇಲೆ ಬೆಚ್ಚಗೆ 4 ಗಂಟೆಗಳ ಕಾಲ ಹೊದ್ದು ಮಲಗಿದ್ರೆ ಎಚ್ಚರ ಆಗುವಾಗ ಅಲ್ಲಿ ತಲುಪ್ತೀವಿ ಅಂತ. ಆ್ಯಂಡ್ ಕೆಲವರಿಗೆ ಫ್ಲೈಟ್ ಜರ್ನಿಯಲ್ಲಿ ಸಿಕ್ಕಾಪಟ್ಟೆ ನಿದ್ದೆ ಬರುತ್ತಂತೆ, ಇನ್ನು ಕೆಲವರಿಗೆ ಬೋರ್ ಆಗುತ್ತಂತೆ. ಆ್ಯಂಡ್ ಪರ್ಸ್ನಲಿ ಹೇಳಬೇಕು ಅಂತ ಹೇಳಿದ್ರೆ ನನಗೆ ಫ್ಲೈಟ್ ಜರ್ನಿ ತುಂಬ ಬೋರಿಂಗ್ ಅಂತಲೇ ಅನಿಸೋದು. ನಾವೆಲ್ಲ ಈ 4 ವೀಲರಲ್ಲಿ, 2 ವೀಲರಲ್ಲಿ, <laughs> ಟ್ರೈನಲ್ಲಿ ಹೋಗುವಾಗ ಎಷ್ಟು ಖುಷಿ ಪಡ್ತೀವಲ್ವ, ಅಷ್ಟು ಖುಷಿನ ಖಂಡಿತವಾಗಿಯೂ ಫ್ಲೈಟಲ್ಲಿ ಪಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ತುಂಬ ಜನರ ಅನಿಸಿಕೆ ಕೂಡ ಹೌದು. ಆದರೆ ಒಂದು ಪುಸ್ತಕವನ್ನು ನಾನು ಯಾವಾಗಲೂ ಹಿಡ್ಕೊಂಡಿರ್ತೀನಿ. ಆದರೆ ಈ ಸಲ ನನಗದರ ಅವಶ್ಯಕತೆ ಬೀಳಲಿಲ್ಲ. ಯಾಕಂದರೆ ಎದುರುಗಡೆ ಇರುವಂಥ ಸ್ಕ್ರೀನಲ್ಲಿ ಯಾವುದೋ ಒಂದು ಮೂವಿ ಹಾಕ್ಕೊಂಡು ನೋಡ್ತಾ ಇದ್ದೆ. ಬೆಂಗಳೂರಿನಿಂದ ಕೌಲಲಾಂಪುರಕ್ಕೆ ಇಷ್ಟು ಡಿಸ್ಟೆನ್ಸ್ ಇದೆ ನೋಡಿ. ಇದು ನಾವು ಮಲೇಷ್ಯಾ ಏರ್ಪೋರ್ಟಲ್ಲಿ ಇಳಿದು ಮಲೇಷ್ಯಾ ರೀಚ್ ಆಗ್ತೀವೋ ಇಲ್ವೋ ಅಂತ ಅನ್ಕೊಂಡಿದ್ವಲ್ವಾ ಈ ಫ್ಲೈಟ್ ವಿಷಯ ಬಂದಾಗ. So finally Malaysia airport reach ಆದಾಗ ಸಿಕ್ಕಾಪಟ್ಟೆ ಟಯರ್ಡ್ನೆಸ್ ಇದ್ರೂ ಕೂಡ ಒಂದು ಹೊಸ ಕಂಟ್ರಿಗೆ ಬಂದಂತಹ ಒಂದು ಖುಷಿ ಎಲ್ಲರ ಮುಖದಲ್ಲೂ ಕಾಣಿಸ್ತಾ ಇತ್ತು. ಸೊ ಲಗೇಜ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ನಮ್ಮ ರೂಮ್ಗಳಿಗೆ ಹೊರಡುವಂತಹ ಸಮಯ ಅದಾಗಲೇ ರಾತ್ರಿ 11 ಆಗಿತ್ತು. ಹೌದು. ಆ್ಯಂಡ್ ಅಲ್ಲಿಂದ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಟೂರ್ ಮ್ಯಾನೇಜರ್ಸ್ ನಮ್ಮ ಜೊತೆ ಇದ್ರು. ಏಷ್ಯನ್ ಪೇಂಟ್ಸ್ ಕಂಪನಿಯಿಂದ ಅರೇಂಜ್ ಆಗಿದ್ದಂತಹ ಟೂರ್ ಮ್ಯಾನೇಜರ್ಸ್ ನಮ್ಮನ್ನು welcome ಮಾಡೋದಕ್ಕೆ ಏರ್ಪೋರ್ಟ್ಗೆ, ಬೆಂಗಳೂರು ಏರ್ಪೋರ್ಟ್ಗೆ ಬಂದಿದ್ರು. ಏಷ್ಯನ್ ಪೇಂಟ್ ಕಂಪನಿ ಎಂಪ್ಲಾಯಿ ಆಗಿರುವಂತಹ ಸಂದೀಪ್ ಅವರಿದ್ದಾರೆ. ಆ್ಯಂಡ್ ಹಾಗೆ ಅದರ ಜೊತೆಯಲ್ಲಿ ಟೂರ್ ಮ್ಯಾನೇಜರ್ ಆಗಿರುವಂತಹ ಮಹೇಶ್ ಆಚಾರ್ಯ ಅವರು. ಆ್ಯಂಡ್ ವೆದರ್ ಅಂತೂ ನಮ್ಮ ಮಂಗಳೂರು ಥರನೇ ಇತ್ತು, ಏನು ಡಿಫ್ರೆನ್ಸ್ ಕಾಣಿಸ್ಲಿಲ್ಲ ನನಗೆ. 37 degree, 36 degree Celsius almost ಅದೇ, ಏನೂ ಇದಿಲ್ಲ, ವ್ಯತ್ಯಾಸನೇ ಇಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ಇದು ನಮ್ಮ ಟೂರ್ ಗೈಡ್. ನಾವು ಬಸ್ಸಲ್ಲಿ ಕೂತ್ಕೊಂಡ ತಕ್ಷಣ ಒಂದು ಸ್ವೀಟ್ ಕೊಟ್ಟರು ಆಯಿತಾ, ತುಂಬ ಚೆನ್ನಾಗಿತ್ತು ತಿನ್ನೋದಕ್ಕೆ. ನನಗೆ ಸ್ವೀಟ್ ಅಂದಮೇಲೆ ಕೇಳಬೇಕಾ, ಒಂದಲ್ಲ ಎರಡು ಸ್ವೀಟನ್ನು ಹಾಗೆ ಸ್ವಾಹ ಮಾಡಿಬಿಟ್ಟೆ. ಆ್ಯಂಡ್ ಮಲೇಷ್ಯಾ ಸ್ಪೆಷಲ್ ಸ್ವೀಟ್ ಅಂತೆ ಇದು ನೋಡಿ. ಸೊ ಟೂರ್ ಮ್ಯಾನೇಜರ್ ಮಾತಾಡೋದಕ್ಕೆ ಶುರು ಮಾಡಿದ್ರು. ನಮ್ಮ ಟೂರ್ ಮ್ಯಾನೇಜರ್ ಮುಲ್ಕಿಯವರು ಅಂತ ಗೊತ್ತಾಯಿತು. ಹಾಗೆ ನಮ್ಮ ಟೀಮ್ ಕಡೆಯಿಂದ ತುಳುವಲ್ಲಿ ಕಾನ್ವರ್ಸೇಷನ್ ಸ್ಟಾರ್ಟ್ ಆಯಿತು. ಇವರು ಮುಲ್ಕಿಯವರು, ಹಾಗಾಗಿ ಎಲ್ಲರೂ ತುಳು ಬರುತ್ತಾ ಅಂತ ಕೇಳಿದ್ರು ಅವ್ರ ಹತ್ರ. ಆಗ ಹೇಳಿದ್ರು ತುಳು ಬರೋದಿಲ್ಲ, ಆದರೆ ತುಳು ಅರ್ಥ ಆಗುತ್ತೆ ಅಂತ.
ಅರ್ಥ.
If you say anything, I can understand. So be careful. So we are going to enjoy more now in the hotel. It's not the end of the day. Okay. So good evening. Welcome to Kuala Lumpur, Malaysia. Okay. So we are from the Asian Paints and Explore. We are like
ಇದು ನಮ್ಮನ್ನ welcome ಮಾಡಿದ್ದಾಯ್ತಾ ಹೋಟೆಲಲ್ಲಿ. ಆ್ಯಂಡ್ ವೆಯ್ಟ್ ಮಾಡ್ತಾ ಇದ್ರು ನಮಗೋಸ್ಕರ. ಒಂದು ದಿನ ಲೇಟಾಗಿ ಹೋಗಿದ್ದಕ್ಕೆ ಕಾಂಪನ್ಸೇಷನ್ ಥರ ಇತ್ತು ಆ welcome ಅನ್ನುವಂಥದ್ದು. ಒಂದಿನ ನಿದ್ದೆ ಇಲ್ಲದೆ ಕಳೆದಂಥ ಗಳಿಗೆಗಳನ್ನೆಲ್ಲ ವಾಪಸ್ ಕೊಡೋ ಥರ ಇತ್ತಾಯ್ತಾ. ಆ್ಯಂಡ್ ಅವ್ರು ಅದೇ ಥರದ ವೆಲ್ಕಮನ್ನು ಪ್ಲ್ಯಾನ್ ಕೂಡ ಮಾಡಿದ್ರು. ಆ್ಯಂಡ್ ಹೋದ ತಕ್ಷಣ ಕುತ್ತಿಗೆಗೆ ಹೂವಿನ ಹಾರ ಹಾಕಿದ್ರು. ಆಮೇಲೆ ನನಗೆ ಇಷ್ಟ ಆದದ್ದು ಏನು ಗೊತ್ತಾ, ಅಲ್ಲಿ ನಮ್ಮ ಸೌತ್ ಇಂಡಿಯನ್ನಿಂದ ಹಿಡಿದು ನಾರ್ತ್ ಇಂಡಿಯನ್ ತನಕ ಬೇರೆ ಬೇರೆ ಹಾಡುಗಳಿಗೆ ನೃತ್ಯ ಇತ್ತು. ಆ್ಯಂಡ್ ಈ ವಿಡಿಯೋವನ್ನು ನೀವು ಸ್ವಲ್ಪ ಮೊಬೈಲ್ನ ಉಲ್ಟಾ ಮಾಡಿ ನೋಡಬೇಕಾಗುತ್ತೆ, ಅದು ರೆಕಾರ್ಡ್ ಮಾಡಿದವರು ಬಹಳ ಡಿಫ್ರೆಂಟಾಗಿ ರೆಕಾರ್ಡ್ ಮಾಡಿದ್ದಾರೆ. ಹಾಗಾಗಿ ಡಾನ್ಸರ್ಸ್ ಎಲ್ಲ ರೆಡಿ ಆಗಿದ್ದಾರೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ. ಈಗ ಕ್ಷಮೆ ಇರಲಿ, ನೀವು ಮೊಬೈಲನ್ನು ಉಲ್ಟಾ ಹಿಡಿಬೇಕಾಗುತ್ತೆ ಈಗ.
ನನ್ನ ಮೊದಲ ಎಕ್ಸ್ಪೀರಿಯನ್ಸ್ ಇದು Asian paint company ಕಡೆಯಿಂದ ಆರ್ಗನೈಸ್ ಆದಂಥ ಒಂದು ಟೂರಲ್ಲಿ. ವೆಲ್ಕಮಿಂಗ್ ಅಂತೂ ಇಷ್ಟು ಡಿಫ್ರೆಂಟ್ ಆಗಿರೋದಕ್ಕೆ ಕಾರಣ ನಮ್ಮ ಒಂದು ದಿನ ಹೋಯ್ತಲ್ವಾ, ಆಲ್ಮೋಸ್ಟ್ 24 ಅವರ್ಸ್. ಎಸ್, ನಾವು ಮಿಸ್ ಮಾಡ್ಕೊಂಡಿದ್ವಿ ಆ್ಯಂಡ್ ತುಂಬ ಸುಸ್ತು ಆಗಿತ್ತು. ಆದರೆ ಈ welcome ಅನ್ನುವಂಥದ್ದು ಮಾತ್ರ ಎಲ್ಲರಲ್ಲೂ ಒಂದು ಹೊಸ ಎನರ್ಜಿಯನ್ನು ಕೊಡ್ತು. ಸ್ವತಃ ಅತ್ಯುನ್ನತ ಹುದ್ದೆಯಲ್ಲಿ ಇರುವಂತಹ ವಿಶಾಲ್ ಸರ್ welcome ಮಾಡಿದಂತಹ ರೀತಿ ನನಗೆ ತುಂಬ ಇಷ್ಟ ಆಯಿತು. ಆ ವ್ಯಾಲ್ಯೂಸ್ ಆ್ಯಂಡ್ ಅಷ್ಟರವರೆಗೂ ಅವರೇ ಸ್ವತಃ ಕಾದು ಪ್ರತಿಯೊಬ್ಬರನ್ನ ಕುಶಲೋಪರಿ ವಿಚಾರಿಸ್ತಾ ಇದ್ದದನ್ನು ನೋಡಿ ನನಗನ್ಸಿದ್ದು, ಒಂದು ಕಂಪನಿಯಲ್ಲಿರುವಂತಹ ಒಂದು ಉನ್ನತ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳು ಹೇಗಿರಬೇಕು ಆ್ಯಂಡ್ ವ್ಯಾಲ್ಯೂಸ್ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ, ರಿಲೇಷನ್ಶಿಪ್ ಅನ್ನೋದು ಎಷ್ಟು ಮ್ಯಾಟರ್ ಆಗುತ್ತೆ ಅನ್ನುವಂಥದ್ದು, ಎಲ್ಲದಕ್ಕಿಂತಲೂ ಕೂಡ ಹ್ಯುಮ್ಯಾನಿಟಿ. ಆ್ಯಂಡ್ ಎಸ್, ನಾವು ಮನೆಗೆ ಬಂದಂಥ ಅತಿಥಿಗಳನ್ನು ಹೇಗೆ welcome ಮಾಡ್ತೀವಲ್ವ, ಹಾಗೆ ಇತ್ತು ಅವರ welcome. And dance choreographer Piyush ಅವರು ರೆಡಿ ಆಗಿದ್ರು. ಆ್ಯಕ್ಚುಲಿ ಅವರೇ ನಮಗೆ ಡಾನ್ಸ್ ಕೂಡ ಹೇಳ್ಕೊಟ್ರು ಮಾಡೋದಕ್ಕೆ. ಆ್ಯಂಡ್ ನಾನಂತೂ ಬಿಡಿ ಒಂದು ಡಾನ್ಸ್ ಅಂತಂದರೆ ಮಾರು ದೂರ ಓಡಿ ಹೋಗೋಳು. ಆದರೆ ಈ ಸಲ ಫುಲ್ ಡಾನ್ಸ್ ಹೇಳ್ಕೊಡುವಂಥ ಸ್ಟೆಪ್ಸಿಗೆ ಸರಿಯಾಗಿ ಸ್ವಲ್ಪ ಹೆಜ್ಜೆಗಳನ್ನು ಹಾಕೋದಕ್ಕೆ ಟ್ರೈ ಮಾಡಿದೆ ನಾನು. ಎಂಟೈರ್ ಟ್ರಿಪ್ಪಲ್ಲಿ ಥ್ರಿಲ್ಲಿಂಗ್ ಅಂತ ಅನಿಸಿದೆ ನನಗೆ ಈ ಡಾನ್ಸ್ ಮಾಡೋದಾಯ್ತಾ. ಅದರ ಸ್ಟೋರೀಸ್ ಎಲ್ಲ ಇನ್ನೂ ಇದೆ. ಅಲ್ಲಿಗೆ ಊಟದ ಜೊತೆಗೆ ಆ ದಿನದ ಒಂದು ಪಾರ್ಟಿ ಮುಗೀತು.
1:30 a.m. in the morning. And we have the entire Asian Paint team here, and entire Explore team, and entire ATG team, and the artist here to welcome you all. We were waiting for you since morning, right? I can understand. मेरे को लग रहा है कि आप लोगों ने थोड़ा स्ट्रगल किया.
ಬೆಳಿಗ್ಗೆ ಬೇರೆ 8:30ಗೆ ರೆಡಿ ಆಗಬೇಕಾಗಿತ್ತು. ಮೈ ಗಾಡ್, ಅಷ್ಟು ಶಾರ್ಟ್ ಪೀರಿಯಡಲ್ಲಿ ನಿದ್ದೆ ಮಾಡಿ ಮತ್ತೆ ಎದ್ದು ರೆಡಿ ಆಗೋದು ಅಂತ ಹೇಳಿದ್ರೆ ಕಷ್ಟ ಅಂತ ಅನಿಸುತ್ತೆ ಅಲ್ವಾ? ಆದರೆ ನನಗನ್ಸೋದು, ನಾವು ಟ್ರಾವೆಲ್ ಮಾಡುವಾಗ ಈ ನಿದ್ದೆ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳೇಬೇಕು. ಇಲ್ಲ ಅಂತಂದರೆ ಎಲ್ಲಿಗೂ ಹೋಗೋದಕ್ಕಾಗೋದಿಲ್ಲ. ಒಂದು ನಿದ್ದೆ, ಇನ್ನೊಂದು ನಮ್ಮ ಫುಡ್ ಸಿಸ್ಟಮ್. ಏನು ಸಿಗುತ್ತೋ ಅದನ್ನು ತಿನ್ನೋದಕ್ಕೆ ರೆಡಿ ಇರಬೇಕು. ತುಂಬ ಜನ ಕೇಳ್ತಾ ಇದ್ರು ನನಗೆ, ಮಲೇಷಿಯನ್ ಫುಡ್ಡು ಹೇಗೆ ಅಡ್ಜಸ್ಟ್ ಆದ್ರ ನೀವು ಅಂತ. ನಮಗೆ ಆ್ಯಕ್ಚುಲಿ ಇಂಡಿಯನ್ ಕುಕ್ಸ್ ಏನಿರ್ತಾರೆ ಅವರೇ ಅದರ ಕಂಪ್ಲೀಟ್ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾರೆ. ನಾವು ಇರುವಂತಹ 4ರಿಂದ 5 ದಿನ ತನಕ ನಮಗೆ ಇಂಡಿಯನ್ ಫುಡೇ ಇರುತ್ತೆ. ಅದರಲ್ಲಿ South Indian, North Indian and entire ಇಂಡಿಯಾದಲ್ಲಿ ಎಲ್ಲರೂ ಇಷ್ಟಪಡುವಂತಹ ರೋಟಿ ಕರಿ ಆ್ಯಂಡ್ ರೈಸ್, ಅನ್ನ ಸಾಂಬಾರ್ ಜೊತೆಗೆ ಸ್ಪೆಷಲಿ ಜೈನ್ ಫುಡ್ ಸಹ ಇತ್ತು ಸಪ್ರೇಟಾಗಿ. ವೆಜ್, ನಾನ್ ವೆಜ್ ಎಲ್ಲವೂ ಕೂಡ ಮಿಕ್ಸ್. ಆ್ಯಂಡ್ ನಿಮ್ಗೆ ಗೊತ್ತಿರುತ್ತೆ, ನಮ್ಮ ಇಂಡಿಯಾದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಇರುವಂತಹ ಎಲ್ಲ ಸ್ಪೆಷಲ್ ಡಿಶಸ್ ಕೂಡ ಇತ್ತು. ಒಂದು ಸರಿ, ಬೆಳಿಗ್ಗೆ ಬೇಗ ಎದ್ದು ನಾವು ಎಲ್ಲಿಗೆ ಹೊರಟ್ವಿ ಅದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಆ್ಯಂಡ್ ಈ ಎಪಿಸೋಡ್ನ ಟೇಕ್ ಹೋಮ್ ಫ್ಯಾಕ್ಟರ್ ಅಂತಂದರೆ, ನಮಗೆ ಫ್ಲೈಟ್ ಕ್ಯಾನ್ಸಲ್ ಆದಾಗ ಎಲ್ಲರೂ ಒಂಥರ ಬೇಜಾರು ಮಾಡ್ಕೊಂಡಿದ್ರು. ಇದೇನಿದು, ಟ್ರಿಪ್ಪಲ್ಲಿ ಒಂದು ದಿನ ಹೋಯ್ತಲ್ವಾ, ಇನ್ನು ಹೋಗಿ ಉಳಿದ 3 ದಿನ ಏನು ಮಾಡೋಕ್ಕಾಗತ್ತೆ ಅಂತ. ಆದರೆ ನಾವು ಬಂದಿದ್ದನ್ನು ಏನು ಮಾಡೋಕ್ಕೂ ಆಗೋದಿಲ್ಲ, ಫೇಸ್ ಮಾಡಲೇಬೇಕು. ಸಿಚುವೇಶನ್ಗಳು ನಮ್ಮ ಕೈಯಲ್ಲಿ ಇರೋದಿಲ್ಲ ಅನ್ನುವಂತಹ ಒಂದು ಪಾಠ. ಅದಕ್ಕೆ ನೋಡಿ, ದೇಶ ಸುತ್ತಿ ನೋಡಿ, ಕೋಶ ಓದಿ ನೋಡಿ ಅಂತ ಹೇಳೋದು. ಇಲ್ಲ ಅಂತಂದರೆ ನಾವು ನಾವಿರುವಂತಹ ಬಾವಿಯೊಳಗಿನ ಕಪ್ಪೆ ಏನಿರುತ್ತಲ್ವ, ಹಾಗೆ ಅದೇ ದೊಡ್ಡದು ಅಂತ ಅಂದ್ಕೊಂಡ್ಬಿಡ್ತೀವಿ ಪ್ರಪಂಚವನ್ನು. ನಾನಾಗಲೇ ನಿಮಗೆ ಫ್ಲೈಟಲ್ಲಿ ಒಂದು ಮಗುನ ತೋರಿಸ್ದೆ ಅಲ್ವಾ? ಆ ಮಗುವಿನ ಅಕ್ಕ ಪುಟ್ಟ ಹುಡುಗಿ, ಅವಳೊಂದು ಮಾತನ್ನ ಹೇಳಿದ್ಲು. ಅವಳ ತಂದೆ ತಾಯಿಯ ಒಂದು ಆ ಸಂಸ್ಕಾರ ಕೂಡ ನನಗೆ ತುಂಬ ಆ ಟೈಮಲ್ಲಿ ಇಷ್ಟ ಆಯಿತು. ಅದೇನು ಅಂತ ಹೇಳಿದ್ರೆ, ಆ ಮಗು ಏನು ಹೇಳ್ತು ಗೊತ್ತಾ? ಏನಾಗಬೇಕೋ ಅದು ಆಗೇ ಆಗತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಲ್ವಾ ಅಮ್ಮ ಅಂತ. ಆ್ಯಂಡ್ ಎಷ್ಟು ಚಿಕ್ಕ ಮಗು ಬಾಯಲ್ಲಿ ಅಷ್ಟು ದೊಡ್ಡ ಮಾತು ಅಂತ. ಹೌದು, ನಾವೇನೋ ಪ್ಲ್ಯಾನ್ ಮಾಡಿರ್ತೀವಿ, ಆದರೆ ನಮ್ಮ ಮುಂದೆ ದೇವರದ್ದು ಬೇರೆ ಏನೋ ಪ್ಲ್ಯಾನ್ ಇರುತ್ತೆ. ಆ್ಯಂಡ್ ಅದಕ್ಕೆ ನಾವು ತಲೆ ಬಾಗಲೇಬೇಕು, ಶರಣಾಗಲೇಬೇಕು ಅಲ್ವಾ? ಅದನ್ನೇ ನಮ್ಮ ಜೀವನ ಅಂತ ಹೇಳೋದು. ನಾವು ಅಂದ್ಕೊಂಡ ಹಾಗೆ ಎಲ್ಲನೂ ಆಗ್ತಾ ಇದೆ, ಆಗುತ್ತೆ ಅಂತ ಹೇಳೋದಕ್ಕಿಂತ ಇಂಥದಕ್ಕೂ ರೆಡಿ ಇರಬೇಕು ಅಂತ. ಸರಿ, ಹಾಗಿದ್ರೆ ಮತ್ತೆ ಸಿಗ್ತಾಳೆ ನಯನ ನೆಕ್ಸ್ಟ್ ಎಪಿಸೋಡ್ ಜೊತೆಗೆ.